Hi hello, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. Ekadashi ಅಂದ್ರೇ ವಿಶೇಷ, ಅದರಲ್ಲೂ ಮಾಘ ಮಾಸದಲ್ಲಿ ಬರುವಂಥ ಏಕಾದಶಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಮಾಘ ಮಾಸದ ಏಕಾದಶಿ ಯಾವ ದಿನ ಬಂದಿದೆ, ಯಾವ ದಿನ ಉಪವಾಸ ಆಚರಣೆ ಮಾಡಬೇಕು, ಅದರ ಮಹತ್ವ ಏನು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದ್ದರೆ, ಎಂಟರ್ಟೈನಿಂಗ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಒಂದು ಶುಕ್ಲ ಪಕ್ಷದ್ದು, ಮತ್ತೊಂದು ಕೃಷ್ಣ ಪಕ್ಷದ ಏಕಾದಶಿ. ಈ ಎರಡೂ ದಿನ ಉಪವಾಸ ಆಚರಣೆ ಮಾಡಬೇಕು. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯ ಏಕಾದಶಿ ಅಂತ ಕರಿತೀವಿ. ಮಾಘ ಮಾಸದ ಜಯ ಏಕಾದಶಿಯಲ್ಲಿ ವಿಷ್ಣುವನ್ನು ಮಾಘ ಸ್ನಾನದ ನಂತರ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿನ ಕಷ್ಟಗಳು ದೂರವಾಗುತ್ತೆ, ಹಾಗೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗ್ತೀರಾ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಲ್ಲಿ ಉಪವಾಸ ಆಚರಣೆ ಮಾಡೋದ್ರಿಂದ ಮರಣದ ನಂತರ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಫೆಬ್ರವರಿ 7 ಶುಕ್ರವಾರದಂದು ರಾತ್ರಿ 9:26ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಮರುದಿನ ಅಂದರೆ ಶನಿವಾರ ಫೆಬ್ರವರಿ 8ರಂದು ರಾತ್ರಿ 8:15ಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ಸೂರ್ಯೋದಯ ತಿಥಿಯ ಪ್ರಕಾರ ಜಯ ಏಕಾದಶಿಯನ್ನು ಫೆಬ್ರವರಿ 8 ಆಚರಣೆ ಮಾಡಬೇಕು. ಜಯ ಏಕಾದಶಿ ಯಾವ ದಿನ ಬಂದಿದೆ ಅಂತ ಗೊತ್ತಾಯಿತು. ಇನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಫೆಬ್ರವರಿ 7 ಶುಕ್ರವಾರದಂದು ರಾತ್ರಿ 9:26ಕ್ಕೆ ಏಕಾದಶಿ ಪ್ರಾರಂಭ ಆಗೋದ್ರಿಂದ ರಾತ್ರಿ ಏಕಾದಶಿ ಪ್ರಾರಂಭ ಸಮಯಕ್ಕಿಂತ ಮುಂಚೆ ಊಟ ಮುಗಿಸ್ಕೊಳ್ಬೇಕು. ಏಕಾದಶಿ ದಿನ ಬೆಳಗ್ಗೆ ಬೇಗನೆ ಎದ್ದೇಳಿ ಗಂಗಾಜಲ ಮತ್ತು ಸ್ವಲ್ಪ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ ಪೀಠದ ಮೇಲೆ ಹಳದಿ ಬಣ್ಣದ ವಸ್ತ್ರವನ್ನು ಹಾಕಿ ನಂತರ ವಿಷ್ಣುವಿನ ಅವತಾರವಾದ ಯಾವುದಾದ್ರೂ ಫೋಟೋವನ್ನು ಇಟ್ಟು ತುಳಸಿ ದಳಗಳನ್ನು ಅರ್ಪಿಸಬೇಕು. ನೆನಪಿರಲಿ, ಏಕಾದಶಿ ದಿನ ತುಳಸಿ ದಳಗಳನ್ನು ಕೀಳಬಾರ್ದು, ಹಿಂದಿನ ದಿನವೇ ತಂದಿಟ್ಕೊಂಡಿರಬೇಕು. ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳೆಂದರೆ ಪ್ರಿಯ ಅಂತಲೇ ಹೇಳ್ಬೋದು. ಇದ್ದರೆ ಹಳದಿ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ, ಅಥವಾ ಆ ಸಮಯದಲ್ಲಿ ಯಾವ ಹೂ ಇರುತ್ತೋ ಅದನ್ನು ಅರ್ಪಿಸಿ ನಂತರ ದ್ರವ್ಯ, ಧೂಪ, ದೀಪಗಳಿಂದ ಪೂಜೆ ಮಾಡ್ಕೊಳ್ಳಿ. ನೈವೇದ್ಯ ಅಂತ ಬಂದರೆ ಈ ದಿನ ಹಾಲು ಅಂದರೆ ಹಸಿ ಹಾಲು ಅಥವಾ ಹಣ್ಣುಗಳನ್ನು ನೈವೇದ್ಯವಾಗಿಡಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣ ವಿಗ್ರಹ ಇದ್ದರೆ ಅಭಿಷೇಕ ಮಾಡ್ಕೊ ನಂತರ ಲಕ್ಷ್ಮೀನಾರಾಯಣನ ವಿಗ್ರಹಕ್ಕೆ ಹಳದಿ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ. ಈ ಮಾಘ ಮಾಸದ ಏಕಾದಶಿಯಲ್ಲಿ ಲಕ್ಷ್ಮೀನಾರಾಯಣನನ್ನು ಆರಾಧಿಸಿ ಲಕ್ಷ್ಮೀ ಕೃಪೆಗೆ ಪಾತ್ರರಾಗ್ತೀರಾ. ವಿಗ್ರಹ ಇದ್ದವರು ಅಭಿಷೇಕ ಮಾಡಿ ತುಂಬಾ ಒಳ್ಳೆಯದು. ಪೂಜೆ ಮಾಡಿಕೊಳ್ಳುವಾಗ ಓಂ ನಮೋ ನಾರಾಯಣಾಯ ನಮಃ ಎಂಬ ವಿಷ್ಣುವಿನ ಬೀಜ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ವಿಷ್ಣುವಿನ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠನೆ ಮಾಡಿ. ದಿನವಿಡೀ ಉಪವಾಸ ಇರಬೇಕಾಗುತ್ತೆ. ಉಪವಾಸ ಇರೋರು ಹಾಲು ಕುಡಿಬೋದು, ಹಣ್ಣುಗಳನ್ನು ತಿನ್ಬೋದು. ಉಪವಾಸ ಇರೋಕ್ಕೆ ಸಾಧ್ಯವಾಗದವರು ಇವತ್ತಿನ ದಿವಸ ಅನ್ನವನ್ನು ಸ್ಕಿಪ್ ಮಾಡಬೇಕಾಗುತ್ತೆ. ಸಾಧ್ಯವಾದರೆ ಎಳ್ಳನ್ನು ವಿಷ್ಣುವಿಗೆ ಅರ್ಪಿಸಿ. ಈ ದಿನ ಎಳ್ಳನ್ನು ವಿಷ್ಣುವಿಗೆ ಅರ್ಪಿಸೋದ್ರಿಂದ ನಿಮ್ಮಲ್ಲಿನ ಹಲವಾರು ರೀತಿಯ ತೊಂದರೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು.
ಫೆಬ್ರವರಿ 8ರಂದು ರಾತ್ರಿ 8:15ಕ್ಕೆ ಏಕಾದಶಿ ಕೊನೆಗೊಳ್ಳುತ್ತೆ. ರಾತ್ರಿ ಇಡೀ ಜಾಗರಣೆ ಇರಬೇಕಾಗುತ್ತೆ. ಫೆಬ್ರವರಿ 9ರಂದು ದ್ವಾದಶಿಯ ದಿನ ಬೆಳಗ್ಗೆ 7:04ರಿಂದ 9:17 ಒಳಗೆ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಸಾಧ್ಯವಾದರೆ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ಬನ್ನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.